ಓಂ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ವೀಕ್ಷಕರೇ, ಈ ದಿನ ಬೆರಳುಗಳಲ್ಲಿನ ಶಂಖ, ಚಕ್ರ ಚಿಹ್ನೆಗಳ ಮಹತ್ವವನ್ನು ತಿಳಿಯೋಣ. ಮೊದಲಿಗೆ ಚಕ್ರಗಳ ಮಹತ್ವವನ್ನು ತಿಳಿಯೋಣ. ಒಂದು ಚಕ್ರವಿದ್ದರೆ ಭಾಗ್ಯಶಾಲಿಗಳಾಗುತ್ತಾರೆ. ಎರಡು ಚಕ್ರವಿದ್ದರೆ ಉನ್ನತ ಪದವಿ ಪಡೆಯುತ್ತಾರೆ. ಮೂರು ಚಕ್ರವಿದ್ದರೆ ಧನಶಾಲಿಗಳಾಗುತ್ತಾರೆ. ನಾಲ್ಕು ಚಕ್ರವಿದ್ದರೆ ದರಿದ್ರರಾಗುತ್ತಾರೆ. ಐದು ಚಕ್ರವಿದ್ದರೆ ಕ್ರೂರರಾಗುತ್ತಾರೆ. ಆರು ಚಕ್ರವಿದ್ದರೆ ಅತಿ ಕಷ್ಟಪಡುತ್ತಾರೆ. ಏಳು ಚಕ್ರವಿದ್ದರೆ ಸ್ನೇಹಿತರನ್ನು ಪಡೆಯುತ್ತಾರೆ. ಎಂಟು ಚಕ್ರವಿದ್ದರೆ ನಿರಂತರ ರೋಗಿಗಳಾಗುತ್ತಾರೆ. ಒಂಬತ್ತು ಚಕ್ರವಿದ್ದರೆ ರಾಜಸಮಾನರಾಗುತ್ತಾರೆ. ಹತ್ತು ಚಕ್ರವಿದ್ದರೆ ಮಹಾಯೋಗಿಗಳಾಗುತ್ತಾರೆ. ಇನ್ನು ಶಂಖದ ಮಹತ್ವವನ್ನು ತಿಳಿಯೋಣ. ಒಂದು ಶಂಖವಿದ್ದರೆ ಸಂತೋಷ ಪಡುತ್ತಾರೆ. ಎರಡು ಶಂಖವಿದ್ದರೆ ದರಿದ್ರರಾಗುತ್ತಾರೆ. ಮೂರು ಶಂಖವಿದ್ದರೆ ಕ್ರೂರರಾಗುತ್ತಾರೆ. ನಾಲ್ಕು ಶಂಖವಿದ್ದರೆ ಸದ್ಗುಣರಾಗಿರುತ್ತಾರೆ. ಐದು ಶಂಖವಿದ್ದರೆ ಸಾಧಾರಣ ಜೀವನ ನಡೆಸುತ್ತಾರೆ. ಆರು ಶಂಖವಿದ್ದರೆ ಮಹಾಬಲಶಾಲಿಗಳಾಗಿರುತ್ತಾರೆ. ಏಳು ಶಂಖವಿದ್ದರೆ ಒಳ್ಳೆಯ ಉದ್ಯೋಗ ಪಡೆಯುತ್ತಾರೆ. ಎಂಟು ಶಂಖವಿದ್ದರೆ ದೊಡ್ಡ ಪದವಿ ಪಡೆಯುತ್ತಾರೆ. ಒಂಬತ್ತು ಶಂಖವಿದ್ದರೆ ಪ್ರಜಾಪಾಲಕರಾಗುತ್ತಾರೆ. ಹತ್ತು ಶಂಖವಿದ್ದರೆ ಮಹಾ ಮೇಧಾವಿಯಾಗುತ್ತಾರೆ. ಧನ್ಯವಾದಗಳು ಸ್ನೇಹಿತರೆ.